ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಭಕ್ತರ, ರೈತರ ಪಾಲಿನ ಕಾಮಧೇನು, ಕಾಲಜ್ಞಾನದ ಮೂಲಕ ನಾಡಿನೆಲ್ಲೆಡೆ ಹೆಸರಾಗಿರುವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬೆಂಕಿ ಬಬಲಾದಿ ಸದಾಶಿವ ಚಿಕ್ಕಯ್ಯ ಮುತ್ಯಾನ ಜಾತ್ರೆ ಮುಗಿದರೂ ಶ್ರೀಮಠಕ್ಕೆ ಆಗಮಿಸುವ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಲೇ ಇದೆ. ಕಾಲಜ್ಞಾನದಿಂದಲೇ ಪ್ರಸಿದ್ಧವಾಗಿರುವ ಬೆಂಕಿ ಬಬಲಾದಿ ಸದಾಶಿವ ಮುತ್ಯಾನ ಮಠದಲ್ಲಿ ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯಂದು ಜಾತ್ರೆ ಆರಂಭವಾಗುತ್ತದೆ. ಶಿವರಾತ್ರಿ ಅಮಾವಾಸ್ಯೆ ಬಳಿಕ ಹೊಳೆ ಬಬಲಾದಿ ಮಠದ ಪೀಠಾಧಿಪತಿ ಸಿದ್ದರಾಮಯ್ಯ ಹೊಳಿಮಠ ಮುತ್ಯ ಅವರು ನಾಡಿನ ಮಳೆ, ಬೆಳೆ, ರೈತರ, ರಾಜ್ಯ ರಾಜಕೀಯ ಹೀಗೆ ಎಲ್ಲದರ ಕುರಿತು ಭವಿಷ್ಯವಾಣಿ ನುಡಿಯುತ್ತಾರೆ. ಬಬಲಾದಿ ಹೇಳಿಕೆಗಳು ಎಂದಿಗೂ ಸುಳ್ಳಾಗಲ್ಲ, ಹುಸಿಯಾಗಿಲ್ಲ ಎಂಬುದು ಭಕ್ತಕೋಟಿಯ ಅಚಲ ನಂಬಿಕೆ. ಹೀಗೆ ಬಬಲಾದಿ ಜಾತ್ರೆಗೆ ವಿಜಯಪುರ, ಬಾಗಲಕೋಟೆ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಅಷ್ಟೇ ಅಲ್ಲದೆ ಪಕ್ಕದ ಮಹಾರಾಷ್ಟ್ರದ ವಿವಿಧೆಡೆಯಿಂದಲೂ ಲಕ್ಷಾಂತರ ಭಕ್ತರು ಆಗಮಿಸಿ ಅಜ್ಜನ ದರ್ಶನ ದರ್ಶನಾಶೀರ್ವಾದ ಪಡೆಯುತ್ತಾರೆ. ವಿಶೇಷವೆಂದರೆ ಈ ವರ್ಷ ಶಿವರಾತ್ರಿ ವೇಳೆ ಜಾತ್ರೆ ಮುಗಿದು ತಿಂಗಳಾಗುತ್ತಿದ್ದರೂ ಬಬಲಾದಿ ಸದಾಶಿವ ಮುತ್ಯನ ಸನ್ನಿಧಾನಕ್ಕೆ ದರ್ಶನಕ್ಕೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರ ಹರಿದು ಬರುತ್ತಿದೆ.
ಬ- ಬಬಲಾದಿ ಸದಾಶಿವ ಮುತ್ಯನ ಜಾತ್ರೆ ಹೋದ ವರ್ಷಕ್ಕಿಂತನೂ ಈ ವರ್ಷನೂ ಸಾಕಷ್ಟು ಭಕ್ತರು ಬಂದು ಬಬಲಾದಿಯ ಜಾತ್ರೆಯನ್ನ ಮೆರುಗು ಇವತ್ತು ಹೆಚ್ಚು ಮಾಡ್ಯಾರ. ಮೆರುಗು ಅನ್ನೋದಕ್ಕಿಂತ ಸದಾಶಿವಪ್ಪನ ಆಶೀರ್ವಾದದಿಂದ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬರ್ಲಾರ್ದಂಗ, ಮಳೆ ಬೆಳೆ ಸಮೃದ್ಧಿ ಆಗ್ಲಿ, ಎಲ್ಲಾ ಜನರಿಗೆ ರೋಗ ರುಜಿನ ಬರ್ಲಾರ್ದಂಗ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪಗೆ ಹಣೆ ಹಚ್ಚಿ ನಮಸ್ಕರಿಸಿ ನಮಗೆಲ್ಲಾ ಒಳ್ಳೇದಾಗ್ಲಿ, ನಾವು ಅನ್ಕೊಂಡಂತ ಕೆಲಸಗಳೆಲ್ಲ ಈಡೇರ್ಲಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನೌಕರಿ ಸಿಗ್ಲಿ, ಆಮೇಲೆ ನಮ್ಮ ಹೊಲದಾಗೆಲ್ಲ ಬೆಳೆಗಳು ಚಲೋ ಬೆಳೀಲಿ ಅಂತೇಳಿ ಇವತ್ತೆಲ್ಲಾ ಭಕ್ತಾದಿಗಳು ಬಂದು ಸದಾಶಿವಪ್ಪ ಹಣೆ ಹಚ್ಚಿ ಬಿಡ್ಕೊಳಕತ್ತಾರ. ಈ ಬಬಲಾದಿಯ ಸತ್ಯ ಹೆಂಗೈತಪ್ಪ ಅಂದ್ರ, ಈ ಬಬಲಾದಿಯವರ ಮಾತು ಕರಿ ಕಲ್ ಮ್ಯಾಗ ಬಿಳಿ ಗೆರಿ ಇದ್ದಂಗ. ನಾವಿಲ್ಲಿ ಈ ಜಗದೊಳಗೆ ನಿಂತ ಏನ್ ಅನ್ಕೊಡ್ತೀವಿ ಅಷ್ಟು ಆಗ್ಲೇಬೇಕು. ಯಾಕಂದ್ರ ಅಂತ ಸಿದ್ಧಿ ಸಾಧನೆ ಮಾಡ್ತಂತ ಮಠ ಇವತ್ತು ಬಬಲಾದಿಯ ಮೂಲ ಮಠ, ಬಬಲೇಶ್ವರ ತಾಲೂಕು ವಿಜಯಪುರ ಜಿಲ್ಲೆ ಬಬಲಾದಿಯ ಮಠ. ಸದಾಶಿವಪ್ಪ ಇಲ್ಲಿ ಸಿದ್ಧಾಟಿಗೆ ಮಾಡಿ ಇಲ್ಲಿ ಕುಂತ ಪವಾಡ್ ಮಾಡಿದಂತ ಜಾಗ ಇದು ಇವತ್ತು. ಅದಕ್ಕೆ ಅವ್ರು ಹೇಳ್ಯಾರಲ್ಲ, ಬಬಲಾದಿಯವರ ನುಡಿ ಕಡಾ ಮುಡಿ ಅಂತ ಯಾರ, ಯಾವುದಿಲ್ಲ ಅಂತ ಬರ್ತಿ ಅದನ್ನ ಮಾಡಿ ತೋರಿಸ್ತಾನೆ ಸದಾಶಿವಪ್ಪ. ಅದಕ್ಕಿಲ್ಲಿ ನಾ ಅಂತ ಯಾರು ಮೆರಿತಾರೋ ನಾ ಅಂತವ್ರ ಗಂಡ ಯಾರನ್ನೂ ಬಿಡೋದಿಲ್ಲ. ಆ ಮಠದ ಕಟ್ಟಿ ಹತ್ತು ಮುಂದ ಎಲ್ಲಾ ನಿಂದಪ್ಪ ಅಂತ ಬಂದು ಮನೆಗೆ ಹೋಗ್ಬಿಡ್ದ ನಿಂದಾಕತಿ. ನಾ ಅಂತ ಬಂದ್ರ ಸದಾಶಿವಪ್ಪ ಯಾರನ್ನೂ ಬಿಡೋದಿಲ್ಲ. ಅದಕ್ಕೆ ನಮ್ಮ ಮಠದೊಳಗ ನಂಬಿಕೆ ಅನ್ನೋದು ಬಹಳ ದೊಡ್ಡದೈತೆ. ನಂಬಿಕೆಯಿಂದ ದುಡಿದ್ರ ಪಗಾರ ಕೊಡ್ತಾನ ಅನ್ನೋದಕ್ಕಿಂತನೂ ಕೊಟ್ಟು ಕಳಿಸ್ತಾನ, ಯಾವ ರೂಪದಾಗಾದ್ರೂ ಕೊಟ್ಟು ಕಳಿಸ್ತಾನ. ಅದಕ್ಕೆ ಬಬಲಾದೇವ್ರಿಗೆ ಯಾರು ದುಡ್ಕೋತಾರಲ್ಲ ಯಾರಿಗೂ ಬಡತನ ಇಲ್ಲ ಅಂತೇಳಿ ಮತ್ತೆ ಯಾವ ರೂಪದಾಗಾದ್ರೂ ತಂದು ಅವ್ರಿಗೆ ಪಗಾರ ಕೊಟ್ಟ ಕೊಡ್ತಾನ. ಅದಕ್ಕೆ ಹೋದ ವರ್ಷದಕ್ಕಿಂತನೂ ಈ ವರ್ಷ ಭಕ್ತಾದಿಗಳು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪ ಹನಿ ಹಚ್ಚಿ ಅವ್ರು ಬೇ ಬೇಡ್ಕೊಳ್ಳೋದು ಒಂದೇ, ಮಳೆ ಬೆಳೆ ಚಲೋ ಆಗ್ಲಿ, ರೈತರ ರೈತರು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಾರ್ದಂಗ ಸದಾಶಿವಪ್ಪನ ಬೂದಿ ಹೋಗದ್ರ ಎಂಥ ರೋಗ ಇದ್ರು ಸುಟ್ಟು ಬೂದಿ ಹಾಕತ್ತ ಅನ್ನೋ ನಂಬಿಕೆ ಐತೆ. ಉದಾಹರಣೆ ಏನಪ್ಪಾ ಅಂತಂದ್ರ, ಕರೋನಾ ಸಮಯದೊಳಗ ರೋಗ ಭಾಳ ಆದಾಗ ಐದ್ ಸೋಮವಾರ ಅಂಬ್ಲಿ ಬಾನ ಮಾಡಂತ ಹೇಳಿದಾಗ ಐದ್ ಸೋಮವಾರ ಅಂಬ್ಲಿ ಬಾನ ಮಾಡಿ ಮುತ್ಯಾನ ಬೂದಿ ಹಾಕೊಂಡು ಅಂಬ್ಲಿ ತಗೊಂಡ್ರ ಬಂದ ವ್ಯಾಧಿ ಸುಟ್ಟು ಬೂದಿ ಆಗಿ ಹೋತು. ಅದಕ್ಕೆ ಅಂತ ಶಕ್ತಿ ಬಬಲಾದಿ ಮಠದ ಒಂದು ಬೂದಿ ಒಳಗೆ ಐತೆ ಅಂತೇಳಿ ಇವತ್ತು ಸಾಕಷ್ಟು ಭಕ್ತರು ಬಂದು ಸದಾಶಿವಪ್ಪಗೆ ಬೇಡ್ಕೊಂಡು ನಮ್ಮ ಏನೇ ಕಷ್ಟಗಳಿದ್ರೆ ಬಯಲು ಮಾಡಪ್ಪ, ಬಂದ ಕಂಟಕವನ್ನ ದೂರ ಮಾಡಿ ನಮ್ಗೆಲ್ಲ ಒಳ್ಳೇದು ಮಾಡಂತೇಳಿ ಇವತ್ತೆಲ್ಲ ಭಕ್ತಾದಿಗಳು ಬಂದಾರ ಇವತ್ತು ಬಬಲಾದಿ ಮಠ.
ಬಬಲಾದಿ ಸಿದ್ಧರು, ಸಿದ್ಧಿ ಸಾಧಕರು, ಚಂದ್ರಗಿರಿ ತಾಯಿಯಿಂದ ವರಪಡೆದ ವರಪುತ್ರರು, ಪರಶಿವನ ಅವತಾರಿ ಪ್ರಸಾದಿಗಳು. ಈ ಪ್ರಸಾದಿಗಳ ಅಮೃತ ಹಸ್ತದಿಂದ ಹಣ್ಣು ಕೊಟ್ಟರು ಪ್ರಸಾದ, ಅನ್ನ ಕೊಟ್ಟರು ಪ್ರಸಾದ, ಹೂವು ಕೊಟ್ಟರು ಪ್ರಸಾದ, ಬೂದಿ ಕೊಟ್ಟರು ಪ್ರಸಾದ. ಈ ಪ್ರಸಾದ ಮೇಲೆ ನಂಬಿಕೆಟ್ಟು ಜಗದಳು ಎಷ್ಟೋ ಮಂದಿ ಆಗ್ಯದ ಉದ್ಧಾರ, ಎಷ್ಟೋ ಮಂದಿ ಆಗ್ಯದ ಉದ್ಧಾರ. ಹಿಂದೆ ನಡೆದ ಕುರು ಇಂದು ನಡೆದದ, ಈಗ ಸದ್ಯ ನಡೆದದ. ಸಿದ್ದರಾಮಯ್ಯಪ್ಪನವರು ನಡೆದಾಡು ದೇವರು, ಮಾತಾಡು ಮಾದೇವರು. ಇವರ ಅಮೃತ ಹಸ್ತದ ಮೇಲೆ ನಂಬಿಕೆ ನಿಟ್ಟು ಎಷ್ಟೋ ಮಂದಿ ಇವರ ಪಾದ ನಂಬಿ ಇವರ ಕೈಯಿಂದ ಪ್ರಸಾದ ಪಡೆದು ಅಮೃತ ಹಸ್ತದ ಪ್ರಸಾದ ಪಡೆದು ಪುತ್ರ ಸಂತತಿ ಇಲ್ಲದವರು ಪುತ್ರ ಸಂತತಿಯನ್ನು ಪಡೆದಿದ್ದಾರೆ. ಇನ್ನು ಕೆಲವೊಬ್ಬರು ಇವರು ಕೊಟ್ಟಂಥ ಬೀಜಗಳನ್ನು ಸದ್ಯ ಬೀಜ ಕೊಡಕತ್ತಲ್ಲ, ಈ ಬೀಜಗಳನ್ನು ಒಯ್ದು ತಮ್ಮ ಬಿತ್ತು ಬೀಜದಲ್ಲಿ ಕೂಡಿಸಿ ಭೂಮಿಗೆ ಬಿತ್ತಿ ಧಾನ್ಯ ದವಸಗಳನ್ನು ಪಡೆದಿದ್ದಾರೆ. ಇನ್ನು ಇನ್ನು ಕೆಲವೊಬ್ಬರು ತಮ್ಮ ಮನೆಯಲ್ಲಿ ಆದಂಥ ಕಷ್ಟ ನಷ್ಟಗಳನ್ನು, ಕಟ್ಟ ಕಾರ್ಪಣ್ಯಗಳನ್ನು ಇವರ ಬೂದಿ ಮೇಲೆ ನಂಬಿಕೆಯನ್ನಿಟ್ಟು ಆ ಬೂದಿಯನ್ನು ಒಯ್ದು ತಮ್ಮ ಮನೆಯಲ್ಲಿ ಇದನ್ನು ಮಾಡಿ ತಾವು ಒಳ್ಳೆ ಒಂದು ಸಂತೋಷ ಪಟ್ಟಿದ್ದರು.
ನೀವು ನೀವು ಎಷ್ಟು ವರ್ಷದಿಂದ ಇಲ್ಲಿ ಭಕ್ತರಿದ್ದೀರಪ್ಪ ಈ ಸೇವೆ ಮಾಡಿ?
ಸೇವೆ ಮಾಡಕತ್ತಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತ್ರಿ.
ಹ್ಞೂ ಹ್ಞೂ
ಅದ್ರಿಂದ ಮೊದಲಿಂದ ಬರ್ತಾ ಇದ್ನಿ, ಬರ್ತಾ ಇದ್ರು ಹಂಗೆ ಸುಮ್ಮ ಬರೋದು ಹೋಗೋದು ಮಾಡ್ತಿದ್ವಿ. ನಾ ಬರಕತ್ತಿ ಎಪ್ಪತ್ನಾಲ್ಕರ ಬರಕತ್ತೀನಿ ರೀ ಬಬಲಾದಿ ಮಠಕ್ಕೆ.
ಹ್ಞೂ ಅವಾಗಿನ ಮಟ್ಟಕ್ಕೆ ಈಗಿನ ಮಟ್ಟಕ್ಕೆ ಹೆಂಗದ?
ಆಗಿನ ಮಟ್ಟಿಗೆ ಅಂದ್ರೆ ನನಗೆ ಸಾಧನ ಇತ್ತು. ಈಗ ಸದ್ಯ ಅಗದಿ ಭಾಳ ಇಂಪ್ರೂವ್ ಆಗೈತೆ ರೀ, ಭಾಳ ಇಂಪ್ರೂವ್ ಆತ್ರಿ ವಾಡಾಸ್ತಿ ವಾಡಾಸೆ. ಈಗ ನೋಡ್ರಪ್ಪ, ಕೆಲವೊಂದು ನಾವು ಹೇಳೋದತ್ತಂದ್ರೆ ಸದಾಶಿವಪ್ಪನ ಎಷ್ಟೋ ಪವಾಡಗಳನ್ನು ಮಾಡ್ಕೋತ ಬಂದಾರ. ಎಷ್ಟೋ ಪವಾಡಗಳನ್ನು ಮಾಡ್ರೆ ಒಂದು ಹೇಳಿದ ಹೇಳ್ತೀನಿ ನಾನು. ಅಲ್ಲಿ ರಾಮದುರ್ಗ ತಾಲೂಕದಾಗ, ನಾವು ರಾಮದುರ್ಗ ತಾಲೂಕದಾಗ ಒಂದು ನೋಡಿರ್ಬೇಕು ನೀವು, ಏನಂದ್ರೆ ರೊಕ್ಕದ ಕಟ್ಟಿ ಮತ್ತು ಪಂಚಗಾಮಿ ಸಾಲಹಳ್ಳಿ ಅಂತ ಒಂದು ಊರು ಬರ್ತದೆ. ಅಲ್ಲಿ ಸದಾಶಿವಪ್ಪನವರು ಸಂಚಾರಕ್ಕೆ ಹೋದಾಗ ಆ ಕಾಲಕ್ಕೆ ಒಂದು ಗಾಡಿ ಎಲ್ಲ ಕುದುರೆ ಮೇಲೆ ಸಂಚಾರ ಮಾಡ್ತಾರೆ. ಕುದುರೆ ಮೇಲೆ ಕುದುರೆ ಮೇಲೆ ಸಂಚಾರ ಮಾಡುವಾಗ ಈ ಊರಿಂದ ಇನ್ನೊಂದು ಊರಿಗೆ ಹೋಗುವಾಗ ಅಷ್ಟು ಮಂದಿ ಭಕ್ತರು ಕೂಡ ಅಜ್ಜಾರು ಕರ್ಕೊಂಡು ಹೋಗ್ತಾ ಇದ್ದರು. ಕರ್ಕೊಂಡು ಹೋಗುವಾಗ ಏನಾತಪ್ಪ ಅಂತಂದ್ರೆ ಅಲ್ಲಿ ಒಂದು ತೀರ್ಥ ಮಾಡ್ಬೇಕಂತ ಒಂದು ಆಸೆ ಮಾಡ್ಕೊಂಡ್ರು ಅಪ್ಪಾರು. ತೀರ್ಥ ಮಾಡ್ಬೇಕಂತ ಆಸೆ ಮಾಡ್ಕೊಂಡಾಗ ಅಲ್ಲಿ ಒಂದು ಮೈನ್ ಟೋಪ್ ಅದ, ಈಗ ಸದ್ಯ ಅದ. ಆ ಟೋಪಿಗೆ ಹೋಗಿ ಕುಂಡ್ರಲಿಕ್ಕೆ ಹೋದ್ರ, ಅಪ್ಪ ಇಲ್ಲಿ ಪ್ರಸಾದ ಮಾಡೋಣ ಅಂತೇಳಿ. ಆ ಮಠ ಆ ಮಾವಿನ ಒಣದೊಳಗೆ ಒಂದು ಗಿಡ ಸಿಡಿ ಹಾದಿತ್ತು. ಆ ಸಿಡಿ ಆದ ಗಿಡಕ್ಕೆ ಅಪ್ಪಾರು ಕುಂಡ್ರಕ್ಕೆ ಹೋದ್ರು. ಅಲ್ರಿ ಅಪ್ಪ, ಇದು ಗಿಡ ಸಿಡಿ ಆದೈತಿ, ನ್ಯಾಳಿದ್ದು ಕುಂಡ್ರು ಗಿಡಕ್ಕೆ ಕುಂಡ್ರು ಅಂದಾಗ ಏನು ಹೇಳ್ರ ಅಪ್ಪಾರ, ಇಲ್ಲಿ ಇಲ್ಲೇ ಕುಂಡ್ರು ತೀರ್ಥ ಮಾಡೋಣ, ಇಲ್ಲಿ ಈ ಗಿಡ ಚಿಗುತ್ತ ಮುಂದೆ ಮಾವಿನಕಾಯಿ ಆಗಿ ಮತ್ತು ಬಬಲಾದಿ ಮಠಕ್ಕೆ ಉಪ್ಪಿನಕಾಯಿ ಹೋಗೋದು ಅಂತ ಹೇಳ್ರಿ ಅಪ್ಪಾರ. ಅವಾಗ ಸಿಡಿ ಆದ ಗಿಡಕ್ಕೆ ಕುಂತು ತಾವು ತೀರ್ಥವನ್ನು ಬಳಸಿದ ಗಿಡನೂ ಸಿಗುತ್ತು ಎಷ್ಟೋ ಇದು ಆಗಿ ಕಾಯಿ ಕೊಟ್ಟಿತ್ತು, ಹೊಳ್ಳಿ ಹೂವಾಗಿ ಕಾಯಿಗೆ ಕಾಯಿ ಕೊಡ್ತೀವಿ. ಕಾಯಿ ಕೊಟ್ಟ ನಂತರ ಈಗ ಅಲ್ಲೇ ಸದ್ಯ ಒಂದು ನೀವು ಯಾವಾಗ ಹೂ ನೋಡ್ಬೋದು. ಅಲ್ಲಿ ಸದ್ಯ ಒಂದು ಗುಡಿ ಮಾಡಿ ಆ ಸ್ಥಾಪನೆ ಮಾಡ್ಯಾರ. ಎಲ್ಲೇ ಪಂಚಕಾಯಿ ರೊಕ್ಕದ ಕಡೆ ನಡು ಮೈನ್ ಟೋಪಲ್ ಅಂತಾರೆ ರೀ. ಏನ್ರಪ್ಪ?
ಅಣ್ಣ, ಈಗ ಏನ್ರಿ ಅದ್ರ ವಿಶೇಷ?
ಹಾಂ, ಅನಿವಾರ್ಯ. ಆದರೂ ವಿಶೇಷ ಅಂದರೆ ಹಿಂದೆ ಅಪ್ಪ ಅವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ ಹನ್ನೆರಡು ಕೊಡ ಹನ್ನೆರಡು ಕೊಡ ಇಪ್ಪತ್ನಾಲ್ಕು ಕೊಡ ಬಳಸಿ ತಾವು ಬಳಸ್ದವ್ರು ಹಂಗೆ ಅದಾರ. ಮತ್ತು ಒಂದು ಇದು ಇದು ಒಂದು ಪಾತ್ರೆ ಇಟ್ಕೋದ್ರೊಳಗೆ ಇದು ಎದ್ದು ಇಷ್ಟು ಮಾಡಿ ಇದು ಇಷ್ಟು ಮಾಡಿ ಇದು ಬಿಂದು ಕಳ ಅಂತಾರೆ. ಅಟ್ಟು ಮಾಡಿ ಏಳು ಲೆಕ್ಕ ಬರ್ದಾರು. ಆ ತಮ್ಮ ಸಿದ್ಧಿ ಸಾಧನಕ್ಕಾಗಿ ಮಾಡಿದ್ದ ತೀರ್ಥ ಅದು ತೀರ್ಥ ಸ್ವರೂಪದಾಗ ಅವ್ರು ಮಾಡ್ಯಾರ. ಈಗ ನಾವೆಲ್ಲರೂ ಮಾಡಿ ಏನೋ ಮಾಡಿ ಒಂದು ಮನೆ ಗಟ್ರಿಗೆ ಬೆಳಕೋತೀವಲ್ಲ ಮುದ್ದೆ ಅದ್ರ ಸಲುವಾಗಿ ಆದದ್ದು ಅದು ತೀರ್ಥ ತಮ್ಮ ಸಿದ್ಧಿ ಸಾಧನಕ್ಕಾಗಿ ಮಾಡಿದ್ದ ಪೈಪ, ಮತ್ತೇನಲ್ಲ. ಇದು ಕೆಲವೊಂದು ಮೈಂಡ್ ಟೋಪ್ ಅದು ಸಿಗ್ತದ್ದು. ಇದು ಹೇಳುದು ಕೇಳಿವು ಅಂತ ಹೇಳೋರು. ಯಾಕಂದ್ರೆ ಇದು ಅಪಾರ ಕಾಲಕ್ಕಿರ್ತಿಲ್ಲ ಅದು. ಈ ಸದ್ಯ ನಾವು ಎರಡು ಸಾವಿರ ಹದಿನಾರ ಎರಡು ಸಾವಿರ ಹದಿನಾರು ಗೊತ್ತೈತಿಲ್ಲ, ಎರಡು ಸಾವಿರ ಹದಿನಾರರಾಗ ಇದು ನಿನ್ನೆ ಅವರಾತ್ರಿ ಅಮಾವಾಸ್ಯೆ ದಿವಸ ನಾವು ಪತ್ರಿಕೆ ಹಚ್ತೀವಿ ಇಲ್ಲಿ ಜಾತ್ರೆ ಪತ್ರಿಕೆ. ಅವರಾತ್ರಿ ಅಮಾವಾಸ್ಯೆ ದಿವಸ ಪಾತ್ ಪತ್ರಿಕೆ ಹಂಚುವಾಗ ಹೆಂಚರು ಹೆಂಚ್ಕೊಳ್ಳಿ ಎಲ್ಲ ಮಂದಿ ಹೋತು ಅಮಾಸಿ ಬಂದ ತೊಗೊಂಡ. ಆಮೇಲೆ ಸಾಯಂಕಾಲ ಮುತ್ಯಾರು ಕೂತಿರು. ಇಲ್ಲಿ ಒಬ್ಬರು ಇದ ಬಬಲಾದಿ ಮಠದ ಊರವ್ರ ಯಾರವ ಕೆರೆಣ್ಣಿ ಪರ್ಸಪ್ಪಣ್ಣ ಒಬ್ಬ ಬಡಿಗಾರ ಮೌನಪ್ಪ ಸದಿ ಕಿರಾಣಿ ಅಂಗಡಿ ಅದಾರ್ರಿ ಅವ್ರು. ಅವ್ರಿಬ್ಬರು ಕೂಡಿ ಬಂದು ಅಪ್ಪವ್ರಿಗೆ ಏನಂದ್ರು, ಏನು ರೀ ಪತ್ರಿಕೆ ಎಲ್ಲ ಹೆಂಚಿರಿ, ಹೊಳ್ಯಾಗ ನೀರಿಲ್ಲ, ಮತ್ತು ಹೆಂಗೆ ನೀವು ಜಾತ್ರೆ ದಾನ ಜಾತ್ರೆ ಮಾಡೋ ಅಂತ ಸಹಜವಾಗಿ ಕೇಳಿ ನಮಸ್ಕಾರ ಮಾಡಿ. ಅವಾಗ ಮುತ್ಯಾವ್ರು ಏನಂದ್ರು, ಏನು ಅನ್ಲಿಲ್ಲ, ಏನಪ್ಪ ನಾವು ಕೊಡ್ಬೇಕಾಗಿತ್ತು ಕೊಟ್ಟಿವ, ಆಯಿ ಮುತ್ತ ಏನು ಮಾಡ್ತಾರೆ ಮಾಡ್ತಾರೆ ಕಣ್ಣು ಮುಚ್ಚಿ ಸಂಕಲ್ಪ ಮಾಡಿದ್ರು. ಸಂಕಲ್ಪ ಮಾಡಿದಾಗ ಅವರಾತ್ರಿ ಅಮಾವಾಸ್ಯೆ ಆದ ಒಂದು ನಾಲ್ಕಾರು ದಿನದಾಗ ತನ್ನಿಂದ ತಾನು ಹೊಳಿ ಇದ್ರ ಬಂತ್ರಿ. ಇದು ಇದು ಕಣ್ಣಾರು ಕಂಡದ್ದು. ಇದು ಇದ್ರ ಬಂದು ಎಲ್ಲಿ ಪಂಕ್ತಿ ಮತ್ತು ತೇರ ಆಗು ಮಠ ಹೊಳ್ಳಿ ಇದ್ರ ಏಕ ಮ್ಯಾಗ ಇದು ಗಲಗಲೆ ಪಡ್ಸಿರಿಗೆ ಅಂತ ನೋಡ್ರಲ್ಲ, ಚಿಕ್ಕ ಪಡ್ಸಿರಿ, ಅಲ್ಲಿ ಮಟ್ಟ ನೀರು ಹೋತ್ರಿ. ಜಾತ್ರೆ ಆಯ್ತು, ಪಂಕ್ತಿ ಆಯ್ತು, ಮತ್ತೆ ಹೆಂಗಿದ್ದು ಹೊಳಿ ಹಂಗೆ ಖಾಲಿ ಆಯ್ತು. ಇದು ಎರಡು ಸಾವಿರದ ಹದಿನಾರು. ಇದು ನಾ ಕಣ್ಣಾರು ಕಂಡದ್ದು ಪೈಪ. ಇಷ್ಟು ನನಗೊಂದು ಕೆಲವು ಪವಾಡಗಳನ್ನ ಮಾಡಿದ್ದು ಗೊತ್ತಾಯ್ತು ಮುತ್ಯಾರು. ಮತ್ತು ಆಮೇಲೆ ನನ್ನ ಮನೆಯೊಳಗೆ ನಾ ಬರಾಕತ್ತಿ ಅಂತಂದ್ರೆ ಎಪ್ಪತ್ತ ನಾಲ್ಕರಾಗ ಇಲ್ಲಿ ಬರಾಕತ್ತೀನು. ಈಗ ನಾನು ಒಳ್ಳೇದಾಗೈತಿ ಆಗೈತಿ ಅಂದಾಗ ನಾನು ಆ ಅಷ್ಟು ದಿವಸ ಅಲ್ಲಿ ಊರಾಗಿರ್ತೀನಿ, ಅಷ್ಟು ದಿವಸ ಇಲ್ಲಿ ಸೇವೆ ಮಾಡ್ಕೊತ ಬರ್ತೀನಿ.
ನಿಮ್ಮ ಊರ್ರಿ?
ಗುದುಗಪ್ಪ ಚಂದ್ರಿಗೆ ಅಂತ ರಾಮದುರ್ಗ ತಾಲೂಕು.
ಎಲ್ಲೆಲ್ಲಿಂದ ಜನ ಬರ್ತಾರೆ ಇಲ್ಲಿ? ಜನ ಜಾತ್ರೆ ಎಲ್ಲೆಲ್ಲಿಂದ ಬರ್ತಾರೆ?
ಎಲ್ಲೆಲ್ಲಿ ದೂರಿಂದ ಜನ ಬರ್ತಾರೆ. ಮೊನ್ನೆ ಮೊನ್ನೆ ನೋಡ್ರಿ ಶ್ರಾವಣಗೊಬ್ರು ಬಂದ್ರಿ. ಎಲ್ಲಿ ಅಂದ್ರೆ ಬಸವ ಕಲ್ಯಾಣ ಅಂತ ಊರು ಅಂತ್ರಿ ಅವರು. ಒಂದು ಮೈ ಬರ್ತಾನ ಹನ್ನೆರಡು ನೂರು ರೂಪಾಯಿ ಬಸ್ ಚಾರ್ಜ್ ಐತೆ ಅಂತ ನೋಡ್ರಿ ಅಂಥವ್ರು. ಎಲ್ಲೋ ರಾಜ ಅಂದ್ ಬರ್ತಾರಪ್ಪ, ನಾನೇ ಅಷ್ಟು ತಿಳಿದವಲ್ಲ ಬಲ್ಲವಲ್ಲ ಶಿವ ಶಿವ ಸ್ವಾಮಿ ಎಲ್ಲಪ್ಪ ಜಂಬಿಗೆ ಅಂತಾರೆ.
ನಿಮ್ಮ ಹೆಸರು?
ವಿನಂತಿ, ಬಬಲಾದಿ ಶ್ರೀಮಠದಲ್ಲಿ ಬಂದ್ ಮಾಡಲಾಗಿದೆ. ಮಠದ ಆವರಣದಲ್ಲಿ ಫೋಟೋ ವಿಡಿಯೋ ಸಂಪೂರ್ಣ ನಿಷೇಧಿಸಲಾಗಿದೆ. ಇವರ ವತಿಯಿಂದ ಸರ್ವ ಭಕ್ತಾದಿಗಳಲ್ಲಿ ಒಂದು ಕಳಕಳಿ ವಿನಂತಿ, ಬಬಲಾದಿ ಶ್ರೀಮಠದಲ್ಲಿ ಗದ್ದುಗೆ ಫೋಟೋ ಸಂಪೂರ್ಣ ನಿಷೇಧಿಸಲಾಗಿದೆ. ಯಾರೂ ಫೋಟೋ ತೆಗೆಯಬಾರದು, ವಿಡಿಯೋ ಮಾಡಬಾರದು. ಗದ್ದುಗೆ ಮೇಲೆ ತೀರ್ಥವನ್ನು ಬಬಲಾದಿ ಶ್ರೀಮಠ ಇದು ತಮ್ಮೆಲ್ಲರಿಗೆ ಕಳಕಳಿ ಕಾಪಾಡಿ, ಕಾಲ ಗೆರಗಿ ಸ್ವಚ್ಛತೆಯನ್ನು ಕಾಪಾಡಿ.
ಶ್ರೀ ಸದಾಶಿವ ಚಂದ್ರಗಿರಿ ಮಠ ಬಬಲಾದಿ ಇವರ ವತಿಯಿಂದ ಸರ್ವ ಭಕ್ತಾದಿಗಳಲ್ಲಿ ಇದೊಂದು ಕಳಕಳಿ ವಿನಂತಿ. ಬಬಲಾದಿ ಮಠದ ಆವರಣದಲ್ಲಿ ಫೋಟೋ ವಿಡಿಯೋ ಸಂಪೂರ್ಣ ನಿಷೇಧಿಸಲಾಗಿದೆ. ಯಾರೂ ಫೋಟೋ ತೆಗೆಯಬಾರದು, ವಿಡಿಯೋ ಮಾಡಬಾರದು. ಗದ್ದುಗೆ ಮೇಲೆ ತೀರ್ಥವನ್ನು ಹಾಕಬಾರದು. ಕಳಕಳಿ ವಿನಂತಿ, ಭಕ್ತಾದಿಗಳಲ್ಲಿ ವಿನಂತಿ. ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಸ್ವಚ್ಛತೆಯನ್ನು ಕಾಪಾಡಿ, ಸಾಲಾಗಿ ಬನ್ನಿ, ಸ್ವಚ್ಛತೆಯನ್ನು ಕಾಪಾಡಿ. ಶ್ರೀ ಸದಾಶಿವ ಚಂದ್ರಗಿರಿ ಮಠ ಬಬಲಾದಿ ಇವರ ವತಿಯಿಂದ ಸರ್ವ ಭಕ್ತಾದಿಗಳಲ್ಲಿ ಇದೊಂದು ಕಳಕಳಿ ಫೋಟೋ ಮತ್ತು ವಿಡಿಯೋ ಸಂಪೂರ್ಣ ಬಂದ್ ಮಾಡಲಾಗಿದೆ. ಮಠದ ಆವರಣದಲ್ಲಿ ಫೋಟೋ ವಿಡಿಯೋ ಸಂಪೂರ್ಣ ನಿಷೇಧಿಸಲಾಗಿದೆ. ಯಾರೂ ಫೋಟೋ ವಿಡಿಯೋ ಮಾಡಬಾರದು. ಗದ್ದುಗೆ ಮೇಲೆ ತೀರ್ಥವನ್ನು ಹಾಕಬಾರದು.
ನಡ್ರಿ ಮುಂದ್ ನಡ್ರಿ, ಮುಂದ್ ನಡ್ರಿ.
ಚಂದ್ರಗಿರಿ
ನಡಿ ನಡಿ. ಅದೇ ಒಳ ಬಂದ್ ಬರೋದು ಹಾಕೊಂತದ, ಅಲ್ಲೇ ಹೊರಗೆ ಐತದ.
ಸಂಪೂರ್ಣ
ನಡ್ರಿ ನಡ್ರಿ, ಮುಂದ್ ನಡ್ರಿ.
ಶ್ರೀ ಸದಾಶಿವ ಮಹಾರಾಜ್ ಕಿ ಜೈ. ಸದಾಶಿವ ಮಹಾರಾಜ್ ಕಿ ಜೈ. ಶ್ರೀ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಅಲ್ಲ, ಸೇಮ್ ಟೈಮ್ ಆಗುತ್ತೆ ಅಂದ್ರೆ ನೋಡೋಣ. ನಡೀತಾರೆ ಅಬ್ಬರ ಹೆಂಗ್ ಬೇಕಾದ್ರೆ ಮಾಡ್ತಾರೆ, ಹಂಗೇನ ಮತ್ತೆ ಬರೋದು.
ಅಲ್ರಿ ಅವ್ರ ಮುಂದೆ ಯಾರ್ರಿ ಎಲ್ಲ ಸಣ್ಣವ್ರ ನುಡಿ ಸೇವಾ ಇರ್ತದ.
ಇದೇ ಅಜ್ಜಾರ್ರಿ, ಇದೇ ಅಜ್ಜಾರ್ರಿ.